ಯಾರು ನೋಡ್ರಿ ಅಕ್ಕಾರ, ನೀರಿನ ಗಾಡಿ ಬಂದೈತಿ. 2 ದಿನ ನೀರು ಬರುದಿಲ್ಲ. ಯಾರ್ಯಾರು ನೀರು ತುಂಬಬೇಕನ್ನಾರ ತುಂಬ್ಕೋರಿ. ಎಲ್ಲ ಕುಡಿ ನೀರು ಬರುತ್ತೆ, ಬಳ್ಸಕ್ಕೂ ಬರುತ್ತೆ. ಪಟ ಪಟ ಬರ್ರಿ ಅಕ್ಕಾರ.
ಅಯ್ಯ ಚಿಂಟು, ನೀ ಯಾಕೆ ಬಂದಿಲ್ಲ? ಹಾಂ, ನಿನಗಲ್ಲೇ ಮನ್ಯಾಗ ಹೋಮ್ವರ್ಕ್ ಮಾಡಂತ ಹೇಳಿದ್ನಿಲ್ಲ.
ಮಮ್ಮಿ ಮಮ್ಮಿ, ನಂಗೆ ಹೋಮ್ವರ್ಕ್ ಮಾಡೀನಿ ಎಲ್ಲ. ನನಗೆ ಅಲ್ಲಿ ಮನ್ಯಾಗ ಬೇಸರ ಆತ, ಅದಕ್ಕೆ ಬಂದೀನಿ ನಾನು ನಿನ್ನ ಜೊತೆ.
ಏನು ಮಾಡ್ತೀಪ್ಪ ಇಲ್ಲೇ? ಹ್ಞೂ, ನಾ ನೀರು ತರಕಂತ ಬಂದೀನಿ ಕೊಡ ಹಿಡ್ಕೊಂಡು.
ನಾನು ನೀರು ತರ್ತೀನಿ.
ಹ್ಞೂ ಸರಿ ಆಯ್ತಳ, ಕಡೆ ನಿಂದರ್.
ಓ ಸರೋಜ ಅಕ್ಕರ, ನೀರು ತರಕ್ ಬಂದಿರೇನ್ರಿ?
ಏ ಹ್ಞೂ ರೀ ಅಕ್ಕಾರ, ನೀರು ತರಕ್ಕೆ ಬಂದೀನಿ ನೋಡ್ರಿ. ಹಾಂ, ಬಿಸಿಲು ಜಾಸ್ತಿ ಆಗಿ ಒಟ್ಟ ನೀರ ಇಲ್ಲ, ಊರಾಗೂ ನೀರಿಲ್ಲ, ಮನ್ಯಾಗೂ ನೀರು. ಎದಕ್ಕೆ ನೀರು ಬಿಟ್ಟಿಲ್ಲನ್ರಿ? ಹಾಂ, ಒಂದು ವಾರ ಆತು ನೋಡ್ರಿ ನೀರು ಬಂದಿಲ್ಲ.
ಹ್ಞೂ ರೀ ಅಕ್ಕಾರ, ಅದೇನೋ ನಮ್ಮ ಊರಿಗೆ ಬಿಡು ಮೋಟ್ರ ಏನ ತೊಂದರೆ ಆಗೈತಂತ್ರಿ, ಹಿಂಗಾಗಿ ಅದು ನೀರು ಬರೋದು ಸ್ವಲ್ಪ ಲೇಟ್ ಆಗೈತಂತ ಅಂದ್ರಿ ಈಗ ಡ್ರೈವರನ್ನ. ಹಿಂಗಾಗಿ ಅದಕ್ಕೆ ಟ್ಯಾಂಕ್ ತರ್ಸ್ಯಾರ ನೋಡ್ರಿ ಊರಿಗೆ.
ಹ್ಞೂ ರೀ ಅಕ್ಕಾರ, ಲಘು ಲಘು ಬರ್ರಿ, ಮತ್ತೆ ಎಲ್ಲರೂ ಬಂದು ಜಗಳ ಮಾಡ್ತಾರ, ಪಟ ಪಟ ತುಂಬ್ಕೊಂಡು ಹೋಗುನು.
ನಿಮ್ಮ ಮಗ ಏನ್ರಿ ಅಲ್ಲಿ ಗಾಡಿ ಕಡೆ ನಿಂತಾನ, ಅಲ್ಲಿ ನೀರು ಬೀಳ್ತಾವ ನೋಡ್ರಿ, ಈ ಕಡೆ ಬಾ ಅಂತ ಹೇಳ್ರಿ ಅವಂಗ.
ಈ ಚಿಂಟು, ಈ ಕಡೆ ಬಾ, ಅಲ್ಲಿ ನಿಂದ್ರಕ್ಕೆ ಹೋಗ್ಬೇಡ, ಅಲ್ಲಿ ನೀರು ಬರುತ್ತ.
ಮಮ್ಮಿ ಮಮ್ಮಿ, ನಾನು ಜಳಕ ಮಾಡ್ತೀನಿ ಮಮ್ಮಿ, ಇಲ್ಲ ಗಾಡಿ ಕಡೆ ಇಲ್ಲಿ ನೀರು ಬರ್ತೈತೆ, ನಾ ಹಿಂಗಡೆ ನಿಂತು ಜಳಕ ಮಾಡ್ತೀನಿ.
ಏನ ಜಳಕ ಮಾಡ್ತೀಯಾ ಇಲ್ಲ? ಇಲ್ಲೇನಾರು ಜಳಕ ಮಾಡಿದೆ ಅಂದ್ರೆ ನಿನ್ನ ಎಲ್ಲರೂ ಸೇರಿಸಿ ಬಡ್ದ ಬಿಡ್ತಾರ. ಇದೆಲ್ಲ ಜಳಕ ಮಾಡೋದಲ್ಲ, ಇದು ಕುಡಿ ನೀರಿನ ಟ್ಯಾಂಕ್ ತಮ್ಮ. ಏನ ಊರಾಗ ನೀರಿಲ್ಲ, 2 ದಿನ ನೀರಿಲ್ಲ ಅಂತಂದು ನಿಮ್ಮ ಅಜ್ಜ ಇದಕ್ಕೆ ತರ್ಸ್ಯಾರ, ಟ್ಯಾಂಕರ್ ತರ್ಸ್ಯಾರ. ಹಾಂ, ಹಿಂಗೆಲ್ಲ ಇಲ್ಲೆಲ್ಲ ಮಾಡಬಾರ್ದಪ್ಪ, ಅಲ್ಲಿ ಹೋಗಿ ಮನೆಗೆ ಹೋಗಿ ಮಾಡಿಸ್ತೇನೆ ಬಾನ, ಈ ಕಡೆ ಬಾ.
ನಂಗೆ ಗೊತ್ತಿಲ್ಲ, ನಂಗೆ ಮಾಡಿಸಿಲ್ಲ, ನಾ ಇಲ್ಲೇ ಮಾಡ್ತೀನಿ. ನೀ ಏನು ಮಾಡಿಸ್ಬೇಡ, ನಾನು ಮಾಡ್ಕೋತೀನಿ ನಾಳೆ.
ಆಗ ಚಿಂಟು, ನನಗೆ ಸಿಟ್ಟು ತರಿಸ್ಬೇಡ ಮತ್ತನ ನೋಡು ಮತ್ತೆ.
ಬೇ ಇಲ್ಲ ಬೇ, ನಾನು ಜಳಕ ಮಾಡ್ಬೇಕು ನಾ ಇಲ್ಲೇ.
ಕರಿಲೇನ? ಹಾಂ, ಕರಿಲೇನ ನಿಮ್ಮ ಅಜ್ಜನ? ನಿಮ್ಮ ಅಜ್ಜ ಬ್ಯಾಡ ತಡಿ, ಇಲ್ಲೇ ಡ್ರೈವರ್ ಅನ್ನಗೆ ಹೇಳ್ತೀನಿ, ನಿನ್ನ ಗಾಡ್ಯಾಗ ಹಾಕಾರ.
ಬೇಡ, ಕರ್ಯಾಕ ಹೋಗ್ಬೇಡ ಅವನು, ಬರ್ತೀನಿ.
ಓ ಸರೋಜಕ್ಕರನ, ಸರೋಜಕ್ಕರನ?
ಹ್ಞೂ ರೀ ನಾಗವಕ್ಕಾರ.
ಓ ನೀರು ತರಕ್ ಬಂದಿರೇನ್ರಿ? ಹ್ಞೂ ಹೌದ್ರಿಪ್ಪ, ಏನ್ರಿ ನೀರ ಇಲ್ಲ, ಊರಾಗ ನೀರ ಇಲ್ಲ ನೋಡ್ರಿ, ಎಷ್ಟು ಆಹಾ ಆಗತೈತಿ. ಪ್ರಾಣಿಗಳಿಗೂ ನೀರಿಲ್ಲ, ದನ ಕರುಗೂ ನೀರಿಲ್ಲ, ಕಡೆಗೆ ಮನುಷ್ಯರಿಗೂ ನೀರಿಲ್ದಂಗೆ ಆಗೈತೆ ನೋಡ್ರಿ. ಹಾಂ, ಅಂತಾದ್ರೋಗ ಇಂಥ ದೊಡ್ಡ ಬಿಸಿಲು, ರಣ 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 ಬಿಸಿಲು ಹೊಡ್ಯಾಕತೈತಿ.
ಹ್ಞೂ ರೀ ಅಕ್ಕಾರ, ಅದಕ್ಕೆ ನಾನು ಕೊಡ ತೊಗೊಂಡು ಬನ್ನಿ ನೋಡ್ರಿ.
ಈಗ ಚಾಲು ಮಾಡ್ತಾರಂತನ್ರಿ ಡ್ರೈವರನ್ನ? ಏನು ಇನ್ನೂ ಚಾಲೂನ ಮಾಡುವಲ್ಲ?
ಹಾಂ, ಚಾಲು ಮಾಡ್ತಾರಂತ್ರಿ. ಇನ್ನೊಂದು ಇನ್ನು ಎಲ್ಲೇ ಹೋಗ್ಯಾರ್ರಿ ಈಗ, ಕರೆದ್ರು ಎಲ್ಲ ಕೂಗಿಸ ಹೋಗ್ಯಾರ್ರಿ ಈಗ. ಚಾಲು ಮಾಡ್ತಾರಂತ್ರಿ ಅಕ್ಕಾರ, ಇನ್ನೊಂದು 2 ನಿಮಿಷ ಹಿಂಗಾಗಿ ನಿಂತೀವಿ ನೋಡ್ರಿ.
ಹೌದನ್ರಿ? ಹ್ಞೂ ಹ್ಞೂ ಮಾಡ್ಲಾಡ್ರಿ ಮಾಡ್ಲಾಡ್ರಿ. ನೀರಿಗಾಗಿ ಎಷ್ಟು ಇದಾಗ್ಬಿಟ್ಟೈತೆ ನೋಡ್ರಿ. ಹಾಂ, ಬಿಸಿಲು ಹಂಗಾಗೈತಿ. ಒಂದು ತ್ರಾಸಾಗಿದ್ದಿಲ್ಲ ಬಿಡ್ರಿ ನಮ್ಮ ಹಳ್ಳ್ಯಾಗ ನೀರಿಂದ, ಇದೇ ಸಲ ನೋಡ್ರಿ ಇಷ್ಟು ತ್ರಾಸಾಗಿದ್ದು. ಹೌದ್ರಿ ಅಕ್ಕಾರ.